ಮೂವತ್ತು ವರ್ಷದಿಂದಾನು ನೀವು ಈ ಕಾಂಟ್ರಾಕ್ಟ್ ಅಲ್ಲಿ ಇದ್ದೀರಾ?
ನಾನು ಸಣ್ಣ ಹುಡುಗನಿಂದ ಕಾಂಟ್ರಾಕ್ಟ್ ಅಲ್ಲೇ ಇದ್ದೀನಿ ವರ್ಷ.
ಅದನ್ನೇ ನಾನ್ ಕೇಳ್ತಾ ಇರೋದು. ಇಪ್ಪತ್ತು ವರ್ಷದವ್ರು ನೀವೇನ್ ಸಣ್ಣ ಹುಡುಗ್ರಲ್ವಾ?
ಹೌದು ಹೌದು ಗುರುಜಿ, ಹೌದು ಗುರುಜಿ,
ಹಾ, ಇಪ್ಪತ್ತೈದು ವರ್ಷದಿಂದಾನು ನೀವು ಕಾಂಟ್ರಾಕ್ಟ್ ಅಲ್ಲಿ ಇದ್ದೀರಾ.
ಹೌದು ಹೌದು.
ಇದು ಫುಲ್ ಬಿಲ್ಡಿಂಗ್ ಕಾಂಟ್ರಾಕ್ಟಾ ಅಥವಾ ಲೇಬರ್ ಕಾಂಟ್ರಾಕ್ಟಾ, ಯಾವ ತರ ಇದು?
ಮೊದ್ಲು ಲೇಬರ್ ಕಾಂಟ್ರಾಕ್ಟ್ ತಗೊಳ್ತಾ ಇದ್ದೆ, ಆಮೇಲೆ ಫುಲ್ ಬಿಲ್ಡಿಂಗ್ ಕಾಂಟ್ರಾಕ್ಟ್ ತಗೊಳ್ತಾ ಇದ್ದೆ.
ಹಾ, ಇದೇ ತರ ನೀವು ತಗೊಳ್ಬೇಕಾದ್ರೆ ಒಂದು ಆರು ವರ್ಷದ ಹಿಂದೆ ಒಬ್ಬ ಬ್ರಾಹ್ಮಣರಿಗೂ ನಿಮಗೂ ಸ್ವಲ್ಪ ಏನಾದ್ರೂ ವಾದ ವಿವಾದ ನಡೀತಾ?
ಹಾ ಹಾ ಬ್ರಾಹ್ಮಣ ಆಗಿದೆ ಗುರುಜಿ, ಬ್ರಾಹ್ಮಣರಿಗಾಗಿದೆ, ಒಬ್ಬ ಸೇಟುಗೂ ಆಗಿದೆ, ಮಾರ್ವಾಡಿ.
ಹಾ, ಅಲ್ಲಿಂದ ಈಚೆಗೆ ನೀವು ಬರ್ತಾ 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 ವರ್ಷಕ್ಕೆ ಒಂದು ಎರಡು ಕಾಂಟ್ರಾಕ್ಟ್ಗೆ ನಿಂತೋಗ್ತಾ ಇದೆಯಾ?
ಹೌದು ಹೌದು. ವರ್ಷಕ್ಕೆ ಒಂದು ಎರಡು ಇಲ್ಲ, ಫುಲ್ ನಿಲ್ಲೇ ಆಗ್ಬಿಟ್ಟಿದೆ ಗುರುಜಿ. ಮನೇಲೇ ಇದ್ದೀನಿ ನಾನು ಎರಡ್ ಮೂರು ವರ್ಷ ಆಯ್ತು.
ಹೌದು. ಯಾಕೆ ಅಂದ್ರೆ ಅಲ್ಲಿ ಈ Brahmana Shapa ಅಥವಾ ಸೇಟು ಶಾಪ ಅಂತ ಹೇಳ್ಬೋದು.
ಹೌದು.
ಅದು ಅವ್ರದ್ದು ಏನು ಅಂತ ನನ್ಗೆ ಗೊತ್ತಿಲ್ಲ. ಆತರ ಯಾರ್ದೋ ಶಾಪ ಬಿದ್ದಿದೆ.
ಹಾ
ಆಮೇಲೆ ಸ್ವಲ್ಪ ಮಾಟದ ಪ್ರಯೋಗ ಕೂಡ ಆಗಿದೆ ಅರ್ಜುನ್ ಅವರೇ ನಿಮ್ ಮೇಲೆ.
ಹಾ
ನೋಡಿ, ನನಗೆ ಅವ್ರ ಮೇಲೆ ಕೋಪ ಇಲ್ಲ, ನಿಮ್ ಮೇಲೆ ಪ್ರೀತಿ ಇಲ್ಲ, ನನಗೆಲ್ಲರೂ ಒಂದೇ.
ಹೌದಾ?
ಆದ್ರೆ ನಿಜ ಏನಿದೆ ಹೇಳೋದು ನನ್ನ ಜವಾಬ್ದಾರಿ, ನನ್ನ ಕರ್ತವ್ಯ, ನಾನು ಹೇಳ್ತಿದ್ದೀನಿ.
ಹಾ ಹಾ ಹೌದು ಹೌದು, ಅದಕ್ಕೆ ಅಲ್ವಾ ನಾವು ಫೋನ್ ಮಾಡಿದ್ರು ನಿಜ ತಿಳ್ಕೊಳಕ್ಕೆ.
ಹೌದು. ಸೊ ಅವಾಗ ನಡೆದಿರೋ ಅಂತ ಒಂದು ಏನು ಆ ಒಂದು ದುಷ್ಟ ಕ್ರಿಯೆ ಇದೆ, ಅದು ನಿಮ್ಮ ಮೇಲೆ ಒಂದಷ್ಟು ಪರಿಣಾಮ ಬೀರಿ ನಿಮ್ಮನ್ನ ಪೂರ್ತಿಯಾಗಿ ಕುಗ್ಗಿಸ್ಬಿಟ್ಟಿದೆ.
ಹ್ಮ್ ಹಾ
ಇವತ್ತು ನೀವು ಏನಕ್ಕೂ ಪ್ರಯೋಜನ ಇಲ್ಲ ಅನ್ನೋ ರೀತಿ ನಿಮ್ಮ ಮನೆಯಲ್ಲಾಗ್ಲಿ ಆಚೆ ಆಗ್ಲಿ ಎಲ್ಲಾ ಕಡೆ ಆ ರೀತಿ ನಿಮ್ಮನ್ನ ಪಿಕ್ಚರ್ ಮಾಡ್ಬಿಟ್ಟಿದ್ದಾರೆ.
ನೂರಕ್ಕೆ ನೂರು ಸತ್ಯ ಗುರುಜಿ ಇದು.
ಹಾ, ಅರ್ಜುನ್ ಅವರೇ, ನಿಮ್ಗೋಸ್ಕರ ನಾನಿದ್ದೀನಿ, ಈ ಒಂದು ಸಮಸ್ಯೆನ ಬಗೆಹರಿಸ್ಕೊಡ್ತೀನಿ, ನೀವು ಬನ್ನಿ ಆಯ್ತಾ? ಆದ್ರೆ ಅದಕ್ಕೆ ನಾನ್ ಫ್ರೀಯಾಗಿ ಏನು ಕೆಲಸ ಮಾಡೋದಿಲ್ಲ.
ಹಾ.
ಆದ್ರೆ ಅದಕ್ಕೇನು ಖರ್ಚಾಗತ್ತೆ ಅದನ್ನ ರೆಡಿ ಮಾಡ್ಕೊಂಡು ಬನ್ನಿ, ಖಂಡಿತ ಇದನ್ನ ಬಗೆಹರಿಸ್ಕೊಡ್ತೀನಿ. ಮತ್ತೆ ನೀವು ಕಾಂಟ್ರಾಕ್ಟ್ ಮಾಡ್ತೀರಾ, ಮತ್ತೆ ನೀವು ಮೊದ್ಲಿಗಿಂತ ಚೆನ್ನಾಗಿ ಮಿಂಚ್ಬೇಕು. ಯಾಕಂದ್ರೆ ಇವಾಗ ನೀವು ಫುಲ್ ಸೀನಿಯರ್ ಆಗ್ತಾ ಇದ್ದೀರಾ, ಇನ್ನು ಐದು ವರ್ಷದಲ್ಲಿ ಫುಲ್ ಸೀನಿಯರ್ ಆಗ್ಬಿಡ್ತೀರಾ, ಅರ್ಥ ಆಯ್ತಾ? ಅಷ್ಟ್ರೊಳಗಡೆ ನಿಮ್ಮನ್ನ ನಿಮ್ಮ ಮೀಸೆ ಮತ್ತೆ ದೊಡ್ಡ ಮೀಸೆನ ಇನ್ನೂ ಜೋರಾಗಿ ತಿರ್ಗ್ಸೋಣ.